ಇಡೀ ಭಾರತ ದೇಶದ ಇಂಡಿಯನ್ ಪಿನಲ್ ಕೋಡ್ನಲ್ಲಿ ಗರಿಷ್ಠ ದುರುಪಯೋಗ ಸೆಕ್ಷನ್ 498 IPC. ಇದನ್ನು ನಾನು ಹೇಳ್ತಾ ಇಲ್ಲ, ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಮತ್ತು ವೇರಿಯಸ್ ಹೈಕೋರ್ಟ್ಸ್ ಹೇಳಿದ್ದಾವು. ನಿಮಗೊಂದು ಹೇಳ್ತೇನೆ, ಹಿಂದೆ ಮದುವೆ ಆದಾಗ ಮಗಳಿಗೆ ಏನು ಹೇಳಿ ಕಳಿಸ್ತಿದ್ರು, ನೋಡವ್ವ ಗಂಡನ ಮನ್ಯಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಬಾಳು ತಾಳ್ಕೊಂಡು ಅಂತ ಹೇಳ್ತಿದ್ರು. ಹೌದಾ? ಹೊತ್ತ ಅತ್ತಿಯ ಮನೆಯಾಗ ಮುತ್ತಾಗಿರ್ಬೇಕು, ಹೊತ್ತಾಗಿದ್ರೆ ಉಣಬೇಕಂತಿದ್ರು. ಅದು ಅಂದ್ರೆ ಅದ್ರ ಅರ್ಥ ಏನಂದ್ರೆ ಹೊಂದಾಣಿಕೆ. ಹೊತ್ತಾಗಿ ಅಂದ್ರೆ ರಾತ್ರಿ ಊಟ ಕೊಡಬಾರ್ದಂತ ಅಲ್ಲ ಅದ್ರ ಅರ್ಥ. ಈಗೇನ್ ಹೇಳ್ತಾರ, ಮಗಳೇ ತ್ರಾಸ ಕೊಟ್ರೆ ಒಂದು ಫೋನ್ ಮಾಡು, ಒಂದು ತಾಸ್ನಾಗ ಅಲ್ಲೇ ಇರ್ತೀವಿ ಅಂತಾರ. ಬಾಳೆ ಆಗ್ತವ ಇವು. ನಾನು ಹೇಳ್ತೇನೆ, ಸಂಸಾರದ ಬಗ್ಗೆ ದಯಮಾಡಿ ಹೆಣ್ಮಕ್ಳು ತಿಳ್ಕೊಡ್ರಿ. ನಾನು ಮೂರ್ನಾಲ್ಕು ಕತೆ ಹೇಳ್ತೇನೆ ನಿಮಗೆ, ಕತೆ ಅಲ್ಲ ಕೇಸ್ ಹೇಳ್ತೇನೆ. ಕಾನೂನಿನ ಮೂಲಕ ಸಂಸಾರಗಳನ್ನು ಸರಿ ಮಾಡಕ್ ಆಗೋದಿಲ್ಲ, ನೆನಪಿಟ್ಕೊಳ್ರಿ. ನಿಮ್ಮ ಜಾತಕ ಅಡ್ಜಸ್ಟ್ಮೆಂಟ್ ಅಲ್ಲ, ನಿಮ್ಮ ಮನಸ್ಸಿನ ಅಡ್ಜಸ್ಟ್ಮೆಂಟ್ ಆದ ಸಂಸಾರ ಆಗತ್ತೆ. ಈಗ ನಾನು ನನ್ನ ನ್ಯಾಯಾಧೀಶನ ಅನುಭವ ಇದನ್ನು ಹೇಳ್ತಾ ಇದ್ದೀನಿ. ಕೊಪ್ಪಳದಲ್ಲಿ ನಾನು CJM ಆಗಿದ್ದೆ 20 ವರ್ಷದ ಹಿಂದೆ. 30 ಕೇಸ್ ಇದ್ದು, ಎಲ್ಲ ಹುಡುಗರು 20, 22, 20 ಹುಡುಗ ಹುಡುಗಿ. ನಾನು ಹೇಳಿದೆ ಅವರಿಗೆ, ಅಲ್ಲಪ್ಪ ಏನು ನೀವು ಜೀವನ ದೊಡ್ಡ ಜೀವನ ಇದೆ, ಯಾಕೆ ಹಾಳು ಮಾಡ್ಕೊಂತ ಹೇಳ್ತೇವೆ. ಅದಕ್ಕೆ ನಾನು ಹೇಳಿದೆ, ತವ್ರ ಮನೆಗೆ ಹೋಗುವಾಗ ಹೇಳ್ರಿ, ನೋಡವ್ವ ಗಂಡನ ಮನೆಯಾಗಿರು. ಉತ್ತರ ಭಾರತದಲ್ಲಿ ಒಂದು ಮಾತಿದೆ, ಅವ್ರು ಹೇಳೋರು ಮಗಳ ಮನೆಗೆ ಹೋದ್ರೆ ನೀರು ಕುಡಿಬಾರ್ದು ಅಂತಿದ್ರು ಅವರು. ನೀನು ಡೋಲಿಯೊಳಗೆ ಹೋದ್ರೆ ಅರ್ತಿಯೊಳಗೆ ಬರ್ಬೇಕಂದ್ರೆ, ಡೋಲಿಯೊಳಗೆ ಅಂದ್ರೆ ಒಂದು ಮದುಗಳಾಗಿ, ಅರ್ತಿ ಅಂದ್ರೆ ಶವದ ಇದು ಬರ್ಬೇಕಂತ ಹೇಳ್ತಿದ್ರು. ಇದು ನಾವು ಕಲಿಸಿದ್ದು. ಆದ್ರೆ ನೀವು ಹೇಳ್ಬೋದು ಇದರ ಅರ್ಥ ಏನು? ಏ ಯಾಕೆ ತ್ರಾಸ ಕೊಟ್ಟರು ಸುಮ್ಮನೆ ಇರ್ಬೇಕಂದ್ರೆ ಬೆಂಕಿ ನೋವು. ನಮ್ಮ ನಿಮ್ಮ ಮನ್ಯಾಗ ತಗೊಳ್ರಿ ನೀವು, ನಾವು ಗಂಡ ಹೆಂಡತಿ ಜಗಳಾಡ್ತೇವೆ. ಗಂಡ ಹೆಂಡತಿ ಜಗಳಾಡೋರು ಯಾರಿದ್ದಂದ್ರೆ ಇಬ್ಬರು ಅಂತವ್ರು, ಮೂಕ ಹೆಂಡತಿ ಕಿವುಡ್ ಗಂಡ, ಅವರಿಬ್ಬರ ಜಗಳಾಡಂಗಿಲ್ಲ. ಹೌದಾ? ಎರಡು ಜೀವ ನಾವು. ಗಾಲಿ ನೋಡ್ರಿ, ಬಂಡಿ ಗಾಲಿಗೆ ನಾವು ಹೆರಿ ಅಂತ ಹಾಕ್ತಿದ್ವಿ, ಹೆರಿ ಎಣ್ಣೆ ಅಂತ. ನಾವು ನಿಮ್ಗೆ ಗೊತ್ತಿಲ್ಲ ಬಂಡಿನೇ ಎಲ್ಲಿ ಈಗ ಅದು ಕಿರ್ಕಿರ್ ಅನ್ನಕತ್ತ ಒಂದಿವ್ಸ ಎಣ್ಣೆ ಹಾಕಿದ್ರು, ಅವಾಗ ಸಮಾಧಾನ. ಅದಕ್ಕೆ ಸಂಸಾರದ ಬಗ್ಗೆ ದಯಮಾಡಿ ಹೇಳ್ತೀನಿ ಹೆಣ್ಮಕ್ಳು, ನೀವು ಅಂಗನವಾಡಿಯವರು ಎಲ್ಲ ಕಡೆ ಹೇಳ್ರಿ, ಕಾನೂನು ಮೂಲಕ ಸಂಸಾರ ಸರಿ ಆಗೋದಿಲ್ಲ, ಪೊಲೀಸ್ ಸ್ಟೇಷನ್ ಹೋದ್ರೆ ಸರಿ ಆಗೋದಿಲ್ಲ. ಅದರ ತ್ರಾಸ ಕೊಟ್ಟು ಸಮಾಧಾನ ಪಡ್ತೀರಿ. ಹೌದಾ? ಆದ್ರಿಂದ ನಾನು ಹೇಳಿದೆ, ನಿಮಗೆ ಒಂದು ಆಶ್ಚರ್ಯ ಆಗ್ಬೋದು. ನಾನು ಮೊನ್ನೆ ನಮ್ಮ ರಾಯಚೂರಿನ ನನ್ನ ಡಿಸ್ಟ್ರಿಕ್ಟ್ ಕೋರ್ಟ್ ಸ್ಟಾಫ್ ಅವನು ಬಂದ ಧಾರವಾಡಕ್ಕೆ, ಸರ್ ಹಿಂಗಾಗಿದೆ, ನನ್ನ ಹೆಂಡತಿ ಹಿಂಗೆಲ್ಲ ಕೇಸ್ ಹಾಕ್ಯಾಳ ಅಂದ್ಕೊಂಡು ಏನಾಯ್ತಪ್ಪ ಅಂತ ಕೇಳಿದೆ. ಸಾಮಾನ್ಯವಾಗಿ ಅತ್ತಿ ಸೊಸಿನ ಹೊಡಿತಾಳ. ಇದು ಹಂಗಲ್ಲ, ಇದು ಬೇರೆ ಕೇಸ್. ಇದು ಸೊಸಿ ರಾಯಚೂರು ಹಾಕಿ, ಅತ್ತಿ ಸಾರಿ ಸೊಸಿ ಹುಬ್ಬಳ್ಳಿ ಹಾಕಿ, ಅತ್ತಿ ರಾಯಚೂರು ಹಾಕಿ. ಸೊಸಿ ಹುಬ್ಬಳ್ಳಿಯಿಂದ 4 ಮಂದಿ ಗುಂಡಾಗಳು ಕರ್ಕೊಂಡು ಹೋಗಿ ಅತ್ತಿ ಮನೆಗೆ ಹೋಗಿ ಅತ್ತಿ ಸೊಂಟ ಮುರಿದು ಬಂದಾಳ. ತಿಳಿತಾ? ಅದಕ್ಕೆ ಸಂಸಾರದ ಬಗ್ಗೆ ದಯಮಾಡಿ ಕಾನೂನನ್ನ ಸೈಡ್ ಇಡ್ರಿ. ಕಾನೂನು ಕೊನೆ ಅಸ್ತ್ರ ಆಗಲಿ ನಿಮಗೆ, ಆದ್ರೆ ಮೊದಲೇ ಅಸ್ತ್ರ ಮಾಡಬೇಡ್ರಿ. ಮೊದಲೇ ಅಸ್ತ್ರ ಸಂಧಾನ, ಪ್ರೀತಿ, ವಿಶ್ವಾಸ, ಹಿರಿಯರ ಮಾತು ಕೇಳ್ರಿ. ಆಮೇಲೆ ಅದಕ್ಕೆ ನಾನು ಒಂದ್ಸರಿ ಬಹಳ ಸರಿ ಹೇಳೀನಿ, ಈ ಕಾನೂನು ಅಂದ್ರೆ ಏನು, ಈ 3 ಗಂಟೆ ಹಾಕಾರ ನೋಡ್ರಿ ಲಗ್ನದಾಗ, 3 ಗಂಟೆ ಹಾಕಾರ ನಿಮ್ಗೆ ಗೊತ್ತೈತಲ್ಲ. ಶಾಸ್ತ್ರದ ಗಂಟೆ ಏನೋ ನನಗೆ ಗೊತ್ತಿಲ್ಲ, ಅವ ಏನೋ ಲಗ್ನದಾಗ ನಾವು ಹೇಳ್ದ, ನಾವು ಕಟ್ಟಿದ್ವಿ, ಅವ ಏನ್ ಹೇಳ್ದ ಅವಂಗ ಗೊತ್ತು ನಂಗ. ಆದ್ರೆ ಸಂಸಾರ ಚೆನ್ನಾಗಿ ಮಾಡೀವಿ, ಹೌದಾ? ಅಲ್ಲಿ ಏನದಾವ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಹೇಳಿದೆ, ಕಾನೂನಿನ 3 ಗಂಟವು. ಮೊದಲೇ ಗಂಟು 125 CrPC, ಎರಡನೇ ಗಂಟು 498 IPC, ಮೂರನೇ ಗಂಟು ಡೊಮೆಸ್ಟಿಕ್ ವೈಲೆನ್ಸ್. ಈ 3 ಗಂಟೆನ್ಯಾಗ ಶಾಸ್ತ್ರದ ಗಂಟೆ ಬೇಕಾದ್ರೆ ಮುಗಿಬೋದು, ಈ 3 ಗಂಟೆ ಮುಗಿಯಂಗಿಲ್ಲ, ಅವು ಹರಿದೇ ಇಲ್ಲ ಅವು. ಅದಕ್ಕೆ ದಯಮಾಡಿ ನಾನು ಹೇಳ್ತೀನಿ, ನಾನು ಇದನ್ನು ಬಹಳ ಕಳಕಳಿಯಿಂದ ಹೇಳ್ತೀನಿ. ಒಬ್ಬ ನ್ಯಾಯಾಧೀಶನಾಗಿ, ಒಬ್ಬ ಪ್ರಾಸಿಕ್ಯೂಟರ್ ಆಗಿ, ಇವತ್ತು ಕೂಡ ಹೈಕೋರ್ಟಿಗೆ ಬಂದ ಬಹಳಷ್ಟು ಜನನು ನಾನು ಗಂಡನ ಕಡೆಯಿಂದ 5 ಕೇಸ್ ರಾಜಿ ಮಾಡಿ ಕಳಿಸೀನಿ. ವಕೀಲರಿಗೆ ಗೊತ್ತೈತಿ, ಗಂಡನ ಕಡೆ ಅಂದ್ರೆ ವೀಕ್ ಡಿಫೆನ್ಸ್ ಅಂತೇಳಿ. ಯಾಕಂದ್ರೆ ಹೇಳ್ತಿ ಏನ್ ಹೇಳ್ತಾನ ಸತ್ಯ. ಆದ್ರಿಂದ ದಯಮಾಡಿ ಹೇಳ್ತೀನಿ, ಮದುವೆ ವಿಷಯಗಳನ್ನ ಕೋರ್ಟಿಗೆ ಕೊನೆಗೆ ತಗೊಂಬರ್ರಿ, ಮೊದಲು ತರಬೇಡ್ರಿ. ಆದ್ರಿಂದ ಇದು ಇನ್ನೊಂದು ನಿಮಗೆ ಬಹಳ ಮಹತ್ವದ ವಿಷಯ, ಅರೆಸ್ಟ್ ಆದ್ಮೇಲೆ ಬೇಡಿ ಬೇಡಿ. ಯಾಕಂದ್ರೆ ನಿಮಗೊಂದು ಹೇಳ್ತೀನಿ, ಅವರು ಪೊಲೀಸರು ಹಂಗ ಕರ್ಕೊಂಡು ಹೋದ್ರ ಅಂತ ಹೇಳಿರಿ ಏನಾಗೋದಿಲ್ಲ. ಬೇಡಿ ಹಾಕೊಂಡು ಕರ್ಕೊಂಡ್ರೆ ಏನಾಕತಿ ನೆನ್ಪಿಟ್ಟುಕೊಡ್ರಿ. ಮನುಷ್ಯನಿಗೆ ಬೇಡಿ ಹಾಕೊಂಡು ಕರ್ಕೊಂಡು ಹೋಗೋದು ಸಮಾಜದ ಅಗೌರವ, ಹೌದಾ? ಆಮೇಲೆ ಬೇಡಿ ಹಾಕೋದು ಅಧಿಕಾರ ಐತ್ಯಾ? ಬೇಡಿ ಹಾಕೋದಕ್ಕೆ ಅವಕಾಶ ಐತಿ, ನೆನ್ಪಿಟ್ಕೊಡ್ರಿ. ಅಧಿಕಾರ ಅಲ್ಲ, ಅವಕಾಶ ಐತಿ. ಆದ್ರೆ ಅಧಿಕಾರ ಯಾವಾಗ ಬರ್ತೈತಿ? ಯಾವಾಗ ಉದ್ದಟದನ್ನ ಹಾಕಬೇಕು. ಈಗ ನಾನು ಒಂದು ನಿಮ್ಮ ಪಂಚಾಯತಿ ಉದಾಹರಣೆ ಹೇಳ್ತೇನೆ. ಹಿಂದೆ ನಮಗೆಲ್ಲ ಹಳ್ಳಿ ಪಂಚಾಯತ್ ಇದ್ದು, ನಿಮಗೆ ಗೊತ್ತಿಲ್ಲ. ಅವಾಗ ಕುಂದಿರ್ತಿದ್ರು, ಏ ಅವನು ಕರ್ಕೊಂಬಾರು ಹನುಮಂತನ ಅಂತ ಹೇಳ್ತಿದ್ರು. ಇವ ಇಲ್ಲಿ ನಮ್ಮ ಭೀಮ ಕಂಪ್ಲೇಂಟ್ ಕೊಟ್ಟಾನ. ಅವಾಗ ವಾಲಿಕಾರನ ಕಳಿಸ್ತಿದ್ರು. ಅವ ಬಂದ ಅಂತ ಏನಪ್ಪಾ ಹಿಂಗೈತಲ್ಲೋ ಅಂತಿದ್ರು. ಏ ಅವ್ನು ಬರುದಿಲ್ಲ ಅಂತನ್ರಿ ಅಂದ್ರೆ ಇಬ್ಬರನ್ನ ಕಳಿಸ್ತಿದ್ರು, ಒದ್ ಎಳ್ಕೊಂಬ ಅಂತ. ಅದ ವಾರಂಟ್.
ಅವಾಗ ಹಿಡ್ಕೊಂಬರ್ತಿದ್ರು. ಆದ್ರಿಂದ ಹ್ಯಾಂಡ್ ಕಪ್ ವಿಷಯದಲ್ಲಿ ಬಹಳಷ್ಟು ಸರಿ ತೊಂದರೆ ಆಯಿತು. ಅದಕ್ಕೆ ಈ ಕಲಂ 43(3)(a) 3 ಹೊಸದು ಬಂದಿದೆ. ಇದರಲ್ಲಿ ಒಂದಿಷ್ಟು ಬೇಡಿಗೆ, ಬಹುಶಃ ನನ್ನ ತಿಳಿದ ಮಟ್ಟಿಗೆ ಪೊಲೀಸರಿಗೆ ಬೇಡಿ ಹಾಕೋದು ಕಡಿಮೆ ಮಾಡ್ಯಾರ. ಹಿಂದೆ ನಾವೆಲ್ಲರಿಗೂ ಬೇಡಿ ಹಾಕೊಂಡು ಹೋಗಿದ್ವಿ, ಕಡಿಮೆ ಮಾಡ್ಯಾರ ಅವರು, ಬದಲಾವಣೆ ಆಗಿದೆ ನೋಡ್ರಿ. While making arrest or producing an arrested person before the court, police officer may use handcuff keeping in view the nature, gravity of the offence in case of the person. 323 ಹಿಂಗ್ ಬಡದ ಅಂತ ಹೇಳಿದ ಅಂತ ತಿಳ್ಕೊಡ್ರಿ, ನಮಗ ನೆನಪಿರ್ಲಿ, ಏ ಹೋಗು ಅಂತ ಅಂತ ಕೊಡ್ರೆ ಹಿಂಗ್ ಬಡದ ಅಂತ ಬಡದ ಅಂತಾರೆ. ಹಿಂಗ್ ತಟ್ಟಿದ್ರೆ ನೋಡ್ರಿ, ಬೇಕಾದ್ರೆ ಬಡದ್ರು ಸುಮ್ಮನೆ ಇರ್ತಾರ, ಬ್ಯಾಡಾದ್ರೆ ತಟ್ಟಿದ್ರು ಬಡದ ಅಂತಾರ. ಆ ಬಡದ ತಟ್ಟಿದ್ರೆ ಬಡದ ಅಂದ್ಕೂಡಲೇ ನಾವೇಂತಾರ, ಏ ಬಡದ್ ನೋಡ್ರಿ ಅಂತ ಪೊಲೀಸ್ ಹೇಳ್ತಾರೆ, ಏ 323 ಓ ಇದು ನಮ್ಮದು, ಇದು ನಾನ್ ಕಾಗ್ನಿಜೇಬಲ್ ಅಂತಾರ. ಸಾಹೇಬ್ರು ಏನಾರ ಮಾಡ್ರಿ ಅಂತ ನಾವು 341 ಸೇರಿಸ್ತಾನ. ಅವಾಗ ಏನ್ ಮಾಡ್ತಾನ, ಆಮೇಲೆ 341 T23 ಬೇಡಿ ಹಾಕಬೇಕಾಗಿಲ್ಲ, ಏ ಬಾರಪ್ಪ ಹೋಗೋಣ ಅಂತಾನ. ಅವ ಆಯ್ತು ಸಾಹೇಬ್ರ ಬರ್ತೀನಿ ಅಂದ್ರೆ ಮುಗೀತಲ್ಲಿಗೆ. ಆಮೇಲೆ ಈಗ ಅರೆಸ್ಟ್ ಮಾಡುವಂಗಿಲ್ಲ, ನೋಟಿಸ್ ಕೊಡ್ತಾರ ಬರ್ತಾರ. ಆದ್ರೆ 326 ಕೈ ಮುರಿದ ಕಾಲು ಮುರಿದ ಅಂದ್ರೆ ಅರೆಸ್ಟ್ ಮಾಡುವ ಅಧಿಕಾರ ಇದೆ. ಅರೆಸ್ಟ್ ಮಾಡುವ ಅಧಿಕಾರ ಇದೆ ಅಂದ್ರೆ ಬೇಡಿ ಹಾಕಬೇಕಾಗಿಲ್ಲ, ಬರ್ರಿ ಸಾಹೇಬ್ರ ಬರ್ತೀನಿ ಅಂದ್ರೆ ಮುಗೀತಲ್ಲಿಗೆ. ಬರ್ರಿ ಸಾಹೇಬ್ರ ನನಗೆ ಬೇಡಿ ಹಾಕೋದು ಯಾವಾಗ, ಓಡಿ ಹೋಗ್ತಾನ, ಪೊಲೀಸರ ಮೇಲೆ ಹಲ್ಲೆ ಮಾಡ್ತಾನ, ಬೇಡಿ ಹಾಕೋ ಅಧಿಕಾರ ಇದೆ, ತಿಳಿತಲ್ಲ. ಅದಕ್ಕೆ ಯಾರಿಗೆ ಹಾಕಬೇಕು ಅಂತ ರಿಸ್ಟ್ರಿಕ್ಷನ್ ಮಾಡ್ಯಾರ. ಅವ ಹ್ಯಾಬಿಚುವಲ್ ಅಫೆಂಡರ್ ಅಂತಾರ ಅವನು, ಅಂದ್ರೆ ಒಟ್ಟ ಅವನ ಕೆಲಸ ಬರೇ ಕಳ್ಳತನ ಮಾಡೋದೆ, ಅವನಿಗೆ ಹಾಕ್ರಿ. ಆಮೇಲೆ ಪೊಲೀಸರ ಕಸ್ಟಡಿಯಿಂದ ಎಸ್ಕೇಪ್ ಮಾಡ್ತಾರ. ನಾನು ನಿಮ್ಗೆ ಹೇಳ್ತೀನಿ, ಪೊಲೀಸ್ ಕಸ್ಟಡಿಯಿಂದ ಎಸ್ಕೇಪ್ ಆಗೋ ಕೇಸ್ ನಾನು ನೋಡಿದೀನಿ. ಪಾಪ ಪೊಲೀಸರ ನೌಕರಿ ಕಳ್ಕೊಂತಾರ, ಅವ ಓಡಿ ಹೋದ್ರ ಪಾಪ. ಅದು. ಆಮೇಲೆ who has committed an offence more than 11 times, 11 ಸರಿ ಅಪರಾಧ ಮಾಡಿದವ್ರು ಬೇಡಿ ಹಾಕ್ರಿ ಅಂತಾರ. ಮಾಡ್ಬೇಕು ಬಿಡ್ರಿ ಅಂತ ಅಂಥವ್ರಿಗೇನು, ಮತ್ತು ಅವ್ರಿಗೆಲ್ಲ 1 2 ಮಾಡಿದವ್ರಿಗೆ 11 ಸರಿ ಮಾಡಿದವ್ರಿಗೆ ಹಾಕಬೇಕಾಗತ್ತೆ. ಆರ್ಗನೈಸ್ಡ್ ಕ್ರೈಮು, ಡ್ರಗ್ಸು, ಸೀರಿಯಸ್ ಅಫೆನ್ಸ್ಗೆ ಬೇಡಿ ಹಾಕಲೇಬೇಕು ಅದು, ಹೌದಾ? ಇನ್ನು ಮೆಡಿಕಲ್ ಎಕ್ಸಾಮಿನೇಷನ್ಸ್ ಅದೆಲ್ಲ ಪ್ರಾವಿಷನ್ ಇದೆ. ಈಗ ಹೊಸದಾಗಿ ನಮ್ಮ ಇದರಲ್ಲಿ ಒಂದು ಪದ್ಧತಿ ಇದೆ, ಸಮನ್ಸು. ಈಗ ನಿಮಗೆಲ್ಲ ಗೊತ್ತಿದೆ, ಕೋರ್ಟ್ನಿಂದ ನೋಟಿಸ್ ಬಂದ್ರೆ ಸಮನ್ಸ್ ಬಂದ್ರೆ ತಪ್ಪಿಸ್ಕೊಳ್ಳೋದು. ಇದು ನಮ್ಮದೇ ಕೋರ್ಟ್ ಇಲ್ಲ ಅಂತ ಹೇಳಿ ಕಳಿಸ್ರಿ, ಅವಾಗ ಪ್ರೊಸೆಸ್ ಸರ್ವರ್ ಒಂದಿಷ್ಟು ಮಾತಾಡಿ ಕಳಿಸಿಬಿಡೋದು, ಮನ್ಯಾಗ ಇಲ್ಲ ಅಂತ ಹೇಳೋದು, ಅವ್ನ ಮುಂದೆ ಮಾತಾಡಿ ಡೋರ್ ಲಾಕ್ ಅಂತ ಬರ್ಸ್ಕೊಂಬರೋದು, ಈ ಪೊಲೀಸ್ ಅಂತ ಗೊತ್ತ ಏ ಇಲ್ಲ ಅಂತ ಬರೀರಿ ಸಾಹೇಬ್ರು ಅಂತ ಹೇಳೋದು, ಇವೆಲ್ಲ ಪಾಪ ಅವ್ರಿಗಿಂತ ನಾವು ತಪ್ಪು ಮಾಡ್ತೀವಿ ಅದನ್ನ. ನಾನು ದಾವಣಗೆರೆ ಮ್ಯಾಜಿಸ್ಟ್ರೇಟ್ ಇದ್ದಾಗ ಅಲ್ಲಿ ಒಂದು ದಿವಸ ಒಂದು ಘಟನೆ ನಡೀತು. ಅವರು ನಮ್ಮ ಸಮನ್ಸ್ ತೊಗೊಂಡೋಗಿರ್ತಿದ್ರು, ವಾರಂಟ್ ತೊಗೊಂಡೋಗಿರ್ತಿದ್ರು. ಆ ಮನೆಗೆ ಹೇಳಿ ಬಂದಿರ್ತೀವಿ, ಏ ಬಾರೋ ಮಾರಾಯ ಅಂತೇಳಿ. ಅವ ಮುಂಜಾನೆ ಅಲ್ಲಿ ಬಂದದ್ ನೋಡಿ ಆ ಹಿಂದೆ ಬರೆದಿದ್ದ ಪ್ರೊಸೆಸ್ PC, ಆರೋಪಿ ಜಾರಿ ಮಾಡಿದ್ದೇನಂತ. ಆ ಬಂದಿರ್ಲಿಕ್ಕಂದ್ರೆ ಅವನ ಇಸಮನು ಊರಲ್ಲಿಲ್ಲ ಅಂತ ಬರೀತಿದ್ದ. ಆಮೇಲೆ ಅವ ವಾರೆಂಟ್ ಇತ್ತಂತೇಳಿ ವಾರೆಂಟ್ ಕರ್ಕೊಂಬಂದಿರ್ತಿದ್ದಿಲ್ಲ ಅವ, ಅವನನ್ನು ತಂದು ಹಾಜರುಪಡಿಸಿದ್ದೇನೆ ಅಂತ ಬರೆಯವ. ಒಂದು ದಿವಸ ಏನಾಯ್ತು ಅಂದ್ರೆ, ಒಂದು ಕೇಸು ವಾರೆಂಟ್ ಬಂತು, ಅವನು ಹಜರಾದ. ಆಮೇಲೆ ಅಲ್ಲಿ ಏನು ಬರ್ದಿದ್ದ ಅವ ಪೊಲೀಸ ನೋಡಿದ್ದಿಲ್ಲ ಪಾಪ PC, ಈ ಆರೋಪಿ ಸತ್ತಿದ್ದಾನೆ ಅಂತ ಬರೆದು ರಿಪೋರ್ಟ್ ಕೊಟ್ಟ. ಅವ ನನ್ನ ಮುಂದೆ ನಿಂತಾನೆ. ನಾ ಯಾಕೆ ಹೇಳ್ತಂದ್ರೆ, ಪೊಲೀಸರು, ಪ್ರಾಸಿಕ್ಯೂಟರು, ಜಡ್ಜು, ವಕೀಲರು ನನ್ನ.